ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಸೇರಿ ಒಂದು ಹಿರಿಯರು, ಮುಖಂಡರು, ದಲಿತ ಪರ ಚಿಂತಕರು, ಸಾಹಿತಿಗಳು, ಕಲಾವಿದರು ಎಲ್ಲರೂ ಒಗ್ಗಟ್ಟಾಗಿ ನೀವು ಪ್ರತಿಭಟನೆ ಮಾಡ್ತಾ ಇದ್ರ. ಒಳ್ಳೆ ರೀತಿಲಿ ನಿಮ್ಮ ಜಮೀನು ನಿಮ್ಗೆ ಬಿಟ್ಕೊಡೋ ರೀತಿ, ಅದು ಕಬಳಿಸಬಾರ್ದು ಅಂತ. ಹೇಳೋಣ, ನಿಮ್ಮ ಸಮಸ್ಯೆ ಏನಿದೆ?
ನಮ್ಮ ಸಮಸ್ಯೆ ಇಷ್ಟೇ, ನಮ್ಮ ಸಮಸ್ಯೆ ಇಷ್ಟೇ. ನಾವು ಇದು ಯಾವುದೇ ಕಾರಣಕ್ಕೂ ಒಂದ್ ಇಂಚು ಭೂಮಿ ನಮ್ಮ ಹೋಬಳಿಯಲ್ಲಿ ತಗೊಂಬಾರ್ದು. ಎಲ್ಲ ಬಡ ಕುಟುಂಬಗಳು, ಎಸ್ ಸಿ ಎಸ್ ಟಿ ಜನಾಂಗ, ಹಿಂದುಳಿದ ವರ್ಗ, ಸಾಮಾನ್ಯ ರೈತರು, ಮುಖಂಡರು, ಇಲ್ಲಿ ಜಾತಿ ಭೇದ ಏನೂ ಇಲ್ಲ. ಆ ಕಾರಣಕ್ಕಾಗಿ ಎಲ್ಲ ಒಂದು ಅಣ್ಣ ತಮ್ಮಂದಿರ್ತಾರೆ, ನಾವು ಒಂದು ಕುಟುಂಬದಲ್ಲಿ ಇದ್ದಂಗೆ ಎಲ್ಲ ನಡ್ಕೊಂಡೋಗಿ ನಮ್ಮ ಎಲ್ಲ ಭೂಮಿ ಉಳಿಬೇಕಂತೇಳಿ ನಾವು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಇವರು ಏನೋ ದುಡ್ಡಿನ ಆಸೆಗೆ ಕೂತವ್ರೆ ಅಂತ ಅವರು ತಪ್ಪಾಗಿ ತಿಳ್ಕೊಂಡಿದ್ರೆ ಫಸ್ಟ್ ಅವ್ರ ತಲೆಯಿಂದ ತೆಗೆದಾಕ್ಬೇಕು. ಮೇನು ಈ ನಮ್ಮ ಬಡ ಕುಟುಂಬಗಳಿಗೆ ಬೆನ್ನಾಗಿ ನಿಂತಿರೋ ಎಲ್ಲಾ ಸಂಘಟನೆಯವರು ಮತ್ತೆ ಎಲ್ಲಾ ಪ್ರತಿಯೊಬ್ಬರು ಅವರು ದುಡ್ಡಿಗಾಸೆ ಬಂದಿರೋರಲ್ಲ, ಆಮಿಷಗಾಸೆ ಬಂದಿರೋರಲ್ಲ, ಪ್ರಜಾಪ್ರಭುತ್ವನ ಉಳ್ಸಕ್ ಬಂದಿರೋರು ಅವರು. ನಾವು ಸಿರಿಸಾಗ ನಾವು ಸಾಯೋವರೆಗೂ ಅವರು ಸಿರಿಸಾಗ ಇವ್ರು ನಿಜವಾಗ ವಿಧಾನಸೌಧದಲ್ಲಿ ಕುತ್ಕೊಬೇಕು. ಪ್ರಜಾಪ್ರಭುತ್ವ ಅಂತ ಅರ್ಥನೇ ಇಲ್ಲ ಇವ್ರಿಗೆ. ಅವ್ರು ನಿರಾಣಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು. ಪ್ರಜಾಪ್ರಭುತ್ವ ಅಂದ್ರೆ ಏನು? ಕೋಟಿ ಕೊಟ್ಬಿಟ್ಟು ನಾನು ಗೆದ್ಕೊಂಡ್ ಬಂದ್ಬಿಟ್ಟು ಅದ್ನ ನಾವು ಗೆದ್ಕೊಂಡ್ ಬಂದಿದ್ದೀನಿ, ನಾನು ದುಡ್ಡು ಮಾಡ್ಕೊಬೇಕು ಅಂತೇಳಿ ವಿಧಾನಸಭೆ ಮಾಡ್ಕೊಂಡ್ ಬಂದಿರೋಂಥವ್ರು ಇವರೆಲ್ಲ ಪ್ರಜಾಪ್ರಭುತ್ವ ಕಾಪಾಡೋರು. ವಿಧಾನಸೌಧದವರು ಈಗ ಯಾರು ಈ ಬಡ ಪ್ರಜಾಪ್ರಭುತ್ವವನ್ನು ಕಾಪಾಡಕ್ ಬಂದಿದ್ದಾರೆ, ಪ್ರಜೆಗಳಿಗೋಸ್ಕರ ಬಂದಿದ್ದಾರೆ. ಅವರು ಆಮಿಷಕ್ಕಾಗಿ ಬಂದಿಲ್ಲ, ದುಡ್ಡಿಗಾಗಿ ಬಂದಿಲ್ಲ, ಇಲ್ಲ ಆಸ್ತಿಗಾಗಿ ಬಂದಿಲ್ಲ. ಅವರು ಈ ಬಡ ಕುಟುಂಬ ಉಳಿಬೇಕು, ಸಾವಿರಾರು ಸಂಖ್ಯೆ ಬದುಕ್ಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಅವ್ರು ಬಂದು ನಮ್ ಬೆನ್ನಿಗೆ ನಿಂತಿದ್ದಾರೆ. ಅವ್ರು ನಾವು ಸಾಯೋದಿನ, ಅವ್ರು ಮರೆಯೋದಿಲ್ಲ. ಇಂಥವರ ವಿಧಾನಸೌಧದಲ್ಲಿ ಕುತ್ಕೊಬೇಕಾಗಿರೋಂಥ, ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾಗಿರುವಂತ, ಸಂವಿಧಾನ ಉಳಿಸ್ಬೇಕಾಗಿರುವಂತವ್ರು ಇಂಥವ್ರು. ಇಂಥವ್ರನ್ನ ಬಿಟ್ಟು ದುಡ್ಡಿಗಾಸೆ ಬಿದ್ದು ಮಾರ್ವಾಡಿ ತರ ಬಡ ಕುಟುಂಬಗಳ, ಬಡ ಜನರು, ಎಸ್ ಸಿ ಎಸ್ ಟಿ ಜನಾಂಗದ ಜಮೀನುಗಳು ಕಿತ್ಕೊಂಡು ಕಿತ್ಕೊಂಡು ಇವರು ಇನ್ನೊಬ್ಬರು ಮಾರ್ವಾಡಿ ತರ ಕಾರ್ಪೊರೇಟ್ ಕಂಪನಿ ಕೊಟ್ಟು, ಅವ್ನು ಕಾರ್ಪೊರೇಟ್ ಕಂಪನಿ ಏನ್ ಕೊಡ್ತಾನೆ, ಉದ್ಯೋಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮಿಷಗಳು ಇಲ್ದಿದ್ದ ಆಮಿಷಗಳು ಉಡ್ಸ್ಬಿಟ್ಟು ಬಡವರು ಭೂಮಿನ ಕಬಳಿಸ್ಬಿಟ್ಟು ಇನ್ನೊಬ್ರು ಕೊಡೋದಲ್ಲ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಅಂದ್ರೆ ಸಂವಿಧಾನಾತ್ಮಕಬದ್ಧವಾಗಿ ಈ ಇವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಸಂವಿಧಾನದಲ್ಲೇ ಇರೋದೇನು, ಅರವತ್ತು ಪರ್ಸೆಂಟ್ ಮೇಲೆ ರೈತರು ಒಪ್ಪಿಲ್ಲ ಅಂದ್ರೆ ಅವರು ಕೃಷಿ ಭೂಮಿಗಳನ್ನ ಯಾರು ತಗೊಂಬಾರ್ದು ಅಂತ ಸಂವಿಧಾನದಲ್ಲೇ ಇದೆ. ಇವರು ಅದನ್ನ ಉಲ್ಲಂಘನೆ ಮಾಡಿ ನಾವು ಎಂಬತ್ತು ಪರ್ಸೆಂಟ್ ಭೂಮಿ ಕೊಡಲ್ಲ ಅಂತ ಇದ್ರು ಸಹ ಬಡ ಕುಟುಂಬಗಳನ್ನ ಹಾಳು ಮಾಡಕ್ ಬಂದಿದ್ದಾರೆ. ಇದು ನಾವು ಖಂಡಿಸ್ತೀವಿ. ಹಾಗೆ ಇಡೀ ರಾಜ್ಯನೇ, ನಮ್ಮ ಕರ್ನಾಟಕ ರಾಜ್ಯ ಎಷ್ಟಿದಾರ ಪ್ರಜಾಪ್ರಭುತ್ವದ ಪ್ರಜೆ ಕಾಪಾಡುವಂತ ಇರುವಂತ ಮನುಷ್ಯರು ಅಂತವರೆಲ್ಲ ಇವತ್ತು ನಮ್ ಬೆನ್ನು ನಿಂತಿದ್ದಾರೆ. ನಮ್ಗೆ ಯಾವುದೇ ಭಯ ಇಲ್ಲ. ಇವ್ರು ಇನ್ನಷ್ಟು ಮಾಡಿದ್ರೇನು ರೈತರೇ ಗೆಲ್ತಾರೆ ಅಂತೇಳಿ ನಮ್ ಭರವಸೆ ಇದೆ. ನಾವು ಗೆಲ್ಲ ಗೆಲ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಸರ್ಕಾರಕ್ಕೆ ಮನವಿ ಮಾಡ್ಬೇಕಂತ ನಮ್ಮ ಪತ್ರಕರ್ತರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇನ್ನು ಇನ್ನು ಒಂದು ಕೈಯಾದ ಪ್ರಶ್ನೆ ಕೇಳ್ತೀವಿ.
ಕೇಳಿ.
ಒಂದು ಆ, ಸತ್ಯದ ಮಾತಾಡೋದು ಅದು ಯಾವಾಗಲೂ ಕಟುವಾಗಿ ಇರುತ್ತೆ.
ಹ್ಮ್
ನೀವು ನೀವೇನೋ ಪ್ರಾಮಾಣಿಕವಾಗಿದ್ದೀರಾ, ನಿಮ್ಮ ರೈತರಲ್ಲೇ ನಿಮ್ಮ ಎಸ್ ಸಿ ಎಸ್ ಟಿ ಜಾತಿ ಜನಾಂಗ ನಾನು ಹೇಳ್ತಾ ಇಲ್ಲ, ನಿಮ್ಮಲ್ಲೇ ಎಲ್ಲ ಒಗ್ಗಟ್ಟಿನ ಕೊರತೆ ಇದೆ.
ಇಲ್ಲ. ಹ್ಮ್
ಒಂದು ಒಳ್ಳೆ ದುಡ್ಡು ಬರುತ್ತೆ ಅಂದ್ಬಿಟ್ಟು ಜಮೀನೆಲ್ಲ ಕೆಲವೊಂದಷ್ಟು ಜನ ರೈತರು ಮಾರ್ಕೊಂತ ಇದ್ದಾರೆ, ಅದು ಸತ್ಯ ಅಲ್ವಾ ಸರ್?
ಇಲ್ಲ, ಮಾಡ್ಕಂತ ಇಲ್ಲ. ಒಂದು ಇಂಚು ಈ ಹೋರಾಟಕ್ಕೆ ಹಿಡಿದ ಮೇಲೆ ಯಾರು ಒಂದು ಇಂಚು ಭೂಮಿ ಯಾರು ಮಾರಿಲ್ಲ. ಬೇಕಾದ್ರೆ ನೀವು ತನಿಖೆ ಮಾಡಿ, ನಾವು ಸವಾಲಾಗಿ ಹೇಳ್ತೀವಿ, ಒಂದು ಇಂಚು ಭೂಮಿಗೂ ಸಹ ಯಾರಿಗೂ ಮಾರಿಲ್ಲ, ಮಾರೋದು ಇಲ್ಲ. ಇದು ಬೂಟಾಟಿಕೆ. ಅವರು ಕಾರ್ಪೊರೇಟ್ ಕಂಪನಿ ಕೊಡೋಕೋಸ್ಕರ ಅವ್ರ ದುರುದ್ದೇಶದಿಂದ ಹುಟ್ಟಾಕೊಂಡು ಹೇಳ್ತಾ ಇರೋದಂತೇಳಿ. ಇದೇ ನಿರಾಣಿ ಇದ್ದಾಗ ಭೂಮಿ ಕೊಡದೆ ಬೇರೆ ಊರುಗಳಿಂದ ಜನ ತಂದು ಐನೂರು ರೂಪಾಯಿಗೆ ಕೊಟ್ಟು ಬಿರಿಯಾನಿ ಕೊಟ್ಟು ಇದೇ ಇದರಲ್ಲಿ ಕಂಜಭವನದಲ್ಲಿ ನಾನು ಕೊಡಕ್ ಬಂದಿರೋ ರೈತರು ಅಂತೇಳಿ ಇದೇ ನಮ್ಮ ಮಾಧ್ಯಮದವರು ಅವ್ರನ್ನ ಆಪರೇಷನ್ ಮಾಡಿದಾಗ ನಾವು ಈ ಊರಲ್ಲ, ನನ್ಗೆ ಐನೂರು ರೂಪಾಯಿ ಕಾಸು ಕೊಡ್ತಾ ಇದ್ರು, ಅದಕ್ಕೆ ಬಿರಿಯಾನಿ ಕೊಟ್ಟು ಬಂದಿದ್ದೀನಿ, ನನ್ಗೆ ಜಮೀನಿಲ್ಲ ಅಂತೇಳಿ ಸಿಕ್ಕಾಕೊಂಡಿರೋ ಪ್ರೂಫ್ಗಳು ನಮ್ಮ ಹತ್ರ ಇದೆ, ವಿಡಿಯೋಗಳು ಇದೆ. ದಯವಿಟ್ಟು ಇದು ಅಪಾರ್ಥ ಮಾಡಬಾರ್ದು, ಇದು ಸುಳ್ಳು.
ಹಣ ಇಷ್ಟೆಲ್ಲ ಪೊಲೀಸ್ ಪರ್ಮಿಷನ್ ತಗೊಂಡು ಪೆಂಡಾಲ್ ಹಾಕಿ, ಮೈಕ್ ಹಾಕಿ, ಸ್ಟೇಜ್ ಹಾಕಿ ನೀವೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಇದಕ್ಕೆ ಏನಾದ್ರೂ ಒಂದು ಉತ್ತಮ ಫಲಿತಾಂಶ ಬರುತ್ತೆ ಅನ್ಕೊಂಡಿದ್ರೆ, ಇಲ್ಲ ಕಣ್ಣ ಮುಚ್ಚಲೆ ನಾಟಕ ಮಾಡ್ತಾರೆ ಸರ್ಕಾರದವರು? ಏನ್ ಹೇಳೋಣ?
ಈಗಲೂ ಬರುತ್ತೆ ಒಂದು ಭರವಸೆ ಮೇಲೆ ಇಲ್ಲಿ ನಾವು ಹೋರಾಟ ಮಾಡ್ತೇವೆ. ಬರಿಲ್ಲ ಅಂದ್ರೂ ನಾವು ಬಿಡೋದಿಲ್ಲ. ಇಡೀ ರಾಜ್ಯನೇ ನಮ್ಮ ಮೇಲೆ ನಮ್ಮ ಬೆನ್ನಕ್ಕೆ ನಿಂತಿದ್ದಾರೆ. ಈ ಬಡ ಕುಟುಂಬ ಉಳಿಸ್ತಾರೆ, ಸಾವಿರಾರು ಕುಟುಂಬ ಉಳಿತವೆ ಅಂತ ನಮ್ ಭರವಸೆ ಇದೆ. ಯಾರೇನು ಹೇಳಿದ್ರು ಇದನ್ನ ಬೇರೆ ಇದಕ್ಕಿಲ್ಲ, ನಾವು ಗೆಲ್ಲೇ ಗೆಲ್ತೀವಿ.
ಅಣ್ಣ, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ವೆಂಕಟರಮಣಪ್ಪ ಅಂತ, ಚನ್ನರಾಯಪಟ್ಟಣ. ನಂದು ಒಂದ್ ಎಕರೆ ಭೂಮಿ ಇದೆ. ಆ ಒಂದ್ ಎಕರೆ ಭೂಮಿ ಮೇಲೆ ಒಂಬತ್ತು ಜನ ಜೀವನ ಆಧಾರದ ಮೇಲೆ ಬರ್ತದೆ. ನಮ್ಮ ತಾತ ಮುತ್ತಾತನವರ ಆಸ್ತಿ, ಪಿತಾರ್ಜಿತ ಆಸ್ತಿ ನಮ್ದು.